ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಇವತ್ತು ಫ್ರೈಡೇ, ಎಲ್ರಿಗೂ ಹ್ಯಾಪಿ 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 ಫ್ರೈಡೇ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೇನೆ. ಎಸ್, ನಿಮಗೆ ಯಾವುದೇ ಯೂಟ್ಯೂಬ್ ಬಗ್ಗೆ ಅಲ್ಲ, ಇಲ್ಲ ಯಾವುದೇ ಗೌರ್ಮೆಂಟ್ ಸವಲತ್ತುಗಳ ಬಗ್ಗೆ ಅಲ್ಲ, ಇಲ್ಲ ಯಾವುದೇ ಗೃಹಲಕ್ಷ್ಮಿ ಅಲ್ಲ, ಯಾವುದೇ ಅನ್ನಭಾಗ್ಯ ಇಲ್ಲ, ಬಟ್ ಒಂದು ಡಿಫ್ರೆಂಟು, ಒಂದು ಯೂಸ್ಫುಲ್ ಆಗುವಂಥದ್ದು. ಆ, ಇವಾಗೆಲ್ಲ ಟ್ರೆಂಡಿಂಗ್ ಇರೋದು ಅಂತಂದರೆ ಕಾಲೇಜ್ ಹುಡುಗಿಯರು ಮತ್ತು ಆಂಟೀಸು, ನಾನು ನನ್ಗೆ ಹಿಡ್ಕೊಂಡೇ ಹೇಳ್ತಾ ಇರೋದು ನಾನು, ಓಕೆನಾ? ಮತ್ತು ಕಾಲೇಜ್ ಸ್ಟೂಡೆಂಟ್ಸು ಎಲ್ಲನೂ ಇದೇ ಮಾಡ್ತಾ ಇದ್ದಾರೆ. ಏನು ಏನು ಮಾಡ್ತಾ ಇದ್ದಾರೆ? ಎಸ್, ಟ್ರೆಂಡಿಂಗ್ ಇರೋದು ಇನ್- ಇವಾಗ ಇನ್ಸ್ಟಾಗ್ರಾಮ್ ರೀಲ್ಸು ತುಂಬ ಅಂದರೆ ತುಂಬ ಜನ ಮಾಡ್ತಾ ಇದ್ದಾರೆ. ಫಾಲೋವರ್ಸು ಕ್ವಿಕ್ಕಾಗಿ ಆಗ್ತಾರೆ ಅದರಲ್ಲಿ, ಹೌದಾ? ನನಗೆ ನಿಜ ಫಾಲೋ ಅಂದರೆ ಸುಮ್ಮನೆ ಎಂಟರ್ಟೈನ್ಮೆಂಟ್ಗೆ ಮಾಡ್ತಾರೆ ಅಂತ ನಿಜ. ನಾನು ಇಷ್ಟು ದಿವಸ ಸೋಷಿಯಲ್ ಮೀಡಿಯಾದಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ಇರ್ತೀನಿ, ಬಟ್ ನನಗೆ ಯೂಟ್ಯೂಬ್ ಅರ್ನ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಅದು ಯೂಟ್ಯೂಬ್ಗಿನ್ನ ಜಾಸ್ತಿ ಬೇಗ ಗ್ರೋ ಇನ್ಸ್ಟಾಗ್ರಾಮಲ್ಲೇ ಆಗುತ್ತೆ. ಆಮೇಲೆ ಆ, ನಾವು ದುಡ್ಡು ಅರ್ನ್ ಮಾಡ್ಬೋದು. ಅದು ಹೇಗೆ ಅಂತ ಬನ್ನಿ ನಾನು ಹೇಳ್ತೀನಿ. ಮತ್ತು ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ತುಂಬ ಏನು ಯೂಟ್ಯೂಬ್ ಥರ ಏನಿಲ್ಲ, ಬಟ್ ತುಂಬ ಕಮ್ಮಿ, ತುಂಬ ಚೆನ್ನಾಗಿದೆ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ಎಸ್, ಇನ್ನು ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರ್ಯಾರು ಹೊಸದಾಗಿ ಬಂದು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ I Hartley request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಪ್ಲೀಸ್ ನಿಮಗೋಸ್ಕರನೇ ನಂದು ಏನಾಗಿದೆ ಅಂತಂದರೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಬೇಗನೆ ಕಂಪ್ಲೀಟ್ ಆಗಿದೆ. ನಿಮಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ, ಬಟ್ ಹಾರ್ಟ್ಲಿ thank you. ಇದ್ರಗಿನ್ನ ಜಾಸ್ತಿ ನಾನೇನು ಮಾಡೋಕ್ಕೆ ಬರಲ್ಲ ಅಲ್ವಾ? ನೀವೆಲ್ಲಿ, ನಾನೆಲ್ಲಿ, ಎಲ್ಲೆಲ್ಲೋ ಇರ್ತೀರಾ ನೀವು, ಎಲ್ಲೆಲ್ಲಿಂದನೂ ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಸೊ ನಿಮ್ಮದು ಋಣನ ನಾನು ಯಾವತ್ತೂ ಮರಿಬಾರ್ದು ಅಲ್ವಾ? ಸೊ ಹಾಗಾಗಿ ಹಾರ್ಟ್ಲಿ thank you. ಇದ್ರಗಿನ್ನ ಜಾಸ್ತಿ ನಾನೇನು ಮಾಡೋಕ್ಕೆ ಬರಲ್ಲ, ಓಕೆನಾ? ಬನ್ನಿ ವಿದೌಟ್ ಎನಿ ಟೈಮ್ ವೇಸ್ಟ್ ವಿಡಿಯೋನ ಸ್ಟಾರ್ಟ್ ಮಾಡಿ ಮಾಡಿಬಿಡ್ತೀನಿ. ಏನಪ್ಪ ಇವತ್ತು ತುಂಬ ಖುಷಿ ಖುಷಿಯಾಗಿ ಹೇಳ್ತಾ ಇದ್ದಾರೆ ಅಂತ, ನಿಜ ಇದು ಖುಷಿ ವಿಚಾರನೇ. ನಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ತೌಸಂಡ್ ಫಾಲೋವರ್ಸ್ ಆದರೆ ಸಾಕು. ನಮಗೆ ತೌಸಂಡ್ ಫಾಲೋವರ್ಸ್ ಆದರೆ ಅದು ಒಂದು ಸೆಟ್ಟಿಂಗ್ಸ್ ಇರುತ್ತೆ. ಆ ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡ್ರೆ ಆರಾಮಾಗಿ ನಾವು ಒಂದು ಫಿಫ್ಟೀನ್ ಮಿನಿಮಮ್ ಒಂದು ಹದಿನೈದು ಸಾವಿರ ಅಂತೂ ನಾವು ಗೇ ಅರ್ನ್ ಮಾಡ್ಬೋದು ಅದರಲ್ಲಿ ಇನ್ಸ್ಟಾಗ್ರಾಮಲ್ಲಿ. ಬಟ್ ನಮಗೆ ಏನು ಮಾಡಬೇಕು ಅಂದರೆ, ಅಂತೂ ಇಂತೂ ನಾವು ತೌಸಂಡ್ ಸಬ್ಸ್ಕ್ರೈಬರ್ಸು, ಸಾರಿ ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ತಾ ಇದ್ದೀನಿ, ತೌಸಂಡ್ ಫಾಲೋವರ್ಸು ನಿಮಗೆ ಕಂಪ್ಲೀಟ್ ಆಗಬೇಕು. ಎಲ್ಲ ಒಂದೇ ಅಲ್ವಾ, ಸಬ್ಸ್ಕ್ರೈಬರ್ಸು, ಫಾಲೋವರ್ಸು, ಫ್ರೆಂಡ್ಸು ಎಲ್ಲ ಒಂದೇ. ಸೊ ಹಾಗಾಗಿ ನಿಮಗೆ ತೌಸಂಡ್ ಫಾಲೋವರ್ಸು ಕಂಪ್ಲೀಟ್ ಆಗಬೇಕು, ಓಕೆನಾ? ಮತ್ತು ಏನು ಮಾಡಬೇಕು ಅಂತಂದರೆ ನೀವು ರೀಲ್ಸ್ ಮಾಡಬೇಕು, ರೀಲ್ಸ್ ಮಾಡಬೇಕು, ಇಲ್ಲ ನೀವು ಯಾವುದೇ ಹಾಕಿ ವೀಡಿಯೋಸು, ಬಟ್ ಅದು ಓನ್ ಕಂಟೆಂಟ್ ಆಗಿರಬೇಕು. ಓನ್ ಕಂಟೆಂಟ್ ಅಂದರೆ ಬೇರೆ ಸಾಂಗ್ ಯೂಸ್ ಮಾಡೋದು ಅದೆಲ್ಲ ಓಕೆ ಓಕೆ.
ಬೇರೆ ಅಂದರೆ ಫೋಟೋಸ್ ಹಾಕಿ ಸಾಂಗ್ ಹಾಕ್ತಾರೆ, ಮತ್ತು ಒಂಥರ ಈ ಥರ ಸ್ಟೈಲಲ್ಲಿ ನಿಂತ್ಕೊಂಡು ಹಾಗೆ ಅದು ನಿಂತ್ಕೊಂಡು ಸಾಂಗ್ ಹಾಕ್ತಾರೆ, ಅದೆಲ್ಲ ಆಗಲ್ಲ. ಮತ್ತು ದೇವ್ರ ಫೋಟೋ ಹಾಕಿ ಸಾಂಗ್ ಹಾಕ್ತಾರೆ, ಆಮೇಲೆ ಯಾವುದೇ ಒಂದು ಅವ್ರದ್ದು ಬರ್ಡೇ ಫೋಟೋ ಹಾಕಿ ಸಾಂಗ್ ಹಾಕ್ತಾರೆ, ಅದೆಲ್ಲ ಅದಕ್ಕೆಲ್ಲ ಮೊನಿಟೈಸನ್ ಆಗಲ್ಲ. ಮತ್ತು ಏನಪ್ಪ ಅಂತಂದರೆ ನೀವು ಮಾಡಬೇಕು ಅಂತಂದರೆ ಏನು ನೀವು ಓನ್ ಕಂಟೆಂಟ್ ಇರಬೇಕು. ಅದು ಅಂದರೆ ನೀವೇ ರೀಲ್ಸ್ ಮಾಡಬೇಕು, ನೀವು ವೀಡಿಯೋಸ್ ಮಾಡಬೇಕು, ನೀವು ಕುಕ್ಕಿಂಗೇ ವಿ ಕುಕ್ಕಿಂಗ್ ವೀಡಿಯೋನೇ ಮಾಡಿ, ನೀವು ಮಾತಾಡಿ, ಓಕೆ, ತೊಂದರೆ ಇಲ್ಲ. ಬಟ್ ಅದನ್ನು ನೀವು ಓನ್ ಕಂಟೆಂಟ್ ಅಂತ ಆಗಿರಬೇಕು. ನೀವು ಆರಾಮಾಗಿ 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 ಏನು ಮಾಡಬೇಕು ಅಂತಂದರೆ ತಿಂಗಳಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ನೀವು ಇನ್ಸ್ಟಾಗ್ರಾಮಲ್ಲಿ ಗೇನ್ ಮಾಡ್ಬೋದು. ಇದು ಹೋಯ್ತಾ ಹೋಗಲಿ, ಇದೆಲ್ಲ ಆಯಿತು, ತೌಸಂಡ್ ಫಾಲೋವರ್ಸ್ ಆಯಿತು. ಆಮೇಲೆ ನಾವು ಏನು ಮಾಡ್ತೀವಿ ಅಂತಂದರೆ ನಾವು ಇವಾಗ ಗೇನ್ ಮಾಡ್ತೀವಿ ಒಂದು ಹದಿನೈದು ಸಾವಿರ, ಓಕೆ ಓಕೆ ಸಾಕು ಹದಿನೈದು ಸಾವಿರ. ಸೋಷಲ್ ಯೂಟ್ಯೂಬಲ್ಲಿ ನಮಗೆ ಎಷ್ಟೋ ಲಕ್ಷ ಲಕ್ಷ ಬರ್ತಾ ಇರುತ್ತೆ, ನಾವು ಯಾಕಿದು ಹದಿನೈದು ಸಾವಿರಕ್ಕೆ ಮಾಡೋಣ, ಓಕೆನಾ? ಎಲ್ರಿಗೂ ಇದೇ ಮೈಂಡಲ್ಲಿ ಬರುತ್ತೆ. ಒಂದು ಹತ್ತು ಸಾವಿರಗೋಸ್ಕರ ನಾವು ರೆಡಿ ಆಗಿಬಿಟ್ಟು ರೀಲ್ಸ್ ಮಾಡಬೇಕು, ಅದು ಮಾಡಬೇಕು, ಅಲ್ಲಿ ಹೋಗ್ತಾ ಹೋಗ್ತಾ ಕ್ಯಾಮ್ರಾ ಹಿಡ್ಕೊಂಡು ಹೋಗಬೇಕು, ಇದೆಲ್ಲ ನಮ್ಮಿಂದ ಆಗಲ್ಲ ಒಂದು ಹತ್ತು ಹದಿನೈದು ಸಾವಿರಗೋಸ್ಕರ ಅಂತ ತುಂಬ ಜನ ಇರ್ತಾರೆ, ಓಕೆನಾ? ಅದರಲ್ಲಿ ನಮಗೆ ಸ್ಪಾನ್ಸರ್ಶಿಪ್ಗಳು ತುಂಬ ಬರುತ್ತೆ ಇನ್ಸ್ಟಾಗ್ರಾಮಲ್ಲಿ. ಯೂಟ್ಯೂಬ್ಗಿನ ಸ್ಪಾನ್ಸರ್ಶಿಪ್ಪು ಇನ್ಸ್ಟಾದಲ್ಲಿ ಜಾಸ್ತಿ ಬರುತ್ತೆ. ಒಂದು ನಾವು ಏನಾದರೂ ಕ್ಲಿಕ್ ಆದ್ವಿ ಅಂತಂದರೆ ಒಂದು ಸ್ಪಾನ್ಸರ್ಶಿಪ್ಗೆ ಲಕ್ಷ ಲಕ್ಷ ದುಡಿಬೋದು ನಾವು, ಲಕ್ಷ ಎರಡು ಲಕ್ಷ ಆ ಥರ ಎಲ್ಲ ದುಡಿಬೋದು ನಾವು, ಅಲ್ವಾ? ಸ್ಪಾನ್ಸ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಸ್ಪಾನ್ಸರ್ಶಿಪ್ ಬರುತ್ತೆ. ಇನ್ಫ್ಲೂಯೆನ್ಸರ್ ಆಗಿ ಆ್ಯಸ್ ಎ ಇನ್ಫ್ಲು ಇನ್ಫ್ಲೂಯೆನ್ಸರ್ ಆಗಿಬಿಡ್ತೀವಿ ನಾವು. ಒಂದು ಗತ್ತಿರುತ್ತೆ ಬಾಸ್, ಒಂದು ಗತ್ತಿರುತ್ತೆ ಅದರಲ್ಲಿ, ಅಲ್ವಾ? ಒಂದು ಇನ್ಸ್ಟಾಗ್ರಾಮ್ ಗುರು ಇದು ಇನ್ಸ್ಟಾಗ್ರಾಮ್ ಅಂತ ಹೇಳ್ತಾರೆ. ಆವಾಗ ನಾವೇ ಹೇಳ್ತೀವಿ, ಹಾಂ ಇನ್ಸ್ಟಾಗ್ರಾಮಲ್ಲೂ ನಿಜ. ನಾನು ಇಷ್ಟು ದಿವಸ ಟೈಮ್ ಪಾಸ್ಗೋಸ್ಕರ ಇನ್ಕ್ಲೂಡಿಂಗ್ ನಾನು ರೀಲ್ಸ್ ಮಾಡ್ತಾ ಇರ್ತೀನಿ, ನಾನು ಮಾಡ್ತೀನಿ. ಬಟ್ ನನಗೆ ಇಷ್ಟು ದಿವಸ ಗೊತ್ತೇ ಇರಲಿಲ್ಲ ಇದರಲ್ಲೂ ಅರ್ನ್ ಮಾಡ್ಬೋದಂತ. ನಾನು ನಿನ್ನೆ ಸುಮ್ಮನೆ ನೋಡೋಕೆ ಹೋದಾಗ ಆವಾಗ ಗೊತ್ತಾಯಿತು ನನಗೆ ಇದರಲ್ಲೂ ಅರ್ನ್ ಮಾಡ್ಬೋದು ಅಂತ. ಅಂದರೆ ನಾನು ಇಷ್ಟು ದಿವಸ ಅದನ್ನು ಒಂದು ಕ್ಯಾಶುವಲಾಗಿ ತೊಗೊಂಡ್ಬಿಟ್ಟಿದ್ದೆ. ಇನ್ಮೇಲಿದೆ ನೋಡಿ, ಹಬ್ಬ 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 ಮಾಡಿಬಿಡ್ತೀನಿ ಇನ್ಸ್ಟಾಗ್ರಾಮಲ್ಲಿ. ನೋಡಿ ನಂದು ಇನ್ಸ್ಟಾ I D, ನಾನು ಬೇಕಾದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂದು ಇನ್ಸ್ಟಾ I D ಹಾಕಿರ್ತೀನಿ, ನೋಡಿ. ಯಾರಾದರೂ ನೋಡಬೇಕು ಅಂತಂದರೆ ನೋಡಿ. ಯಾಕಂದರೆ ನಂದು ಬರೀ ಮಾತಾಡೋದು ಮಾತ್ರ ನೋಡಿರ್ತೀರ, ನಾನು ಇನ್ಸ್ಟಾಗ್ರಾಮಲ್ಲಿ ರೀಲ್ಸು ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನನ್ನ ರೀಲ್ಸ್ ಇಷ್ಟ ಆದರೆ ಫಾಲೋ ಮಾಡಿ. ಅದರಲ್ಲೂ ಇದರಲ್ಲಿ ಹೇಗೆ ಸಪೋರ್ಟ್ ಮಾಡಿದ್ದೀರಿ ಅದರಲ್ಲೂ ಸಪೋರ್ಟ್ ಮಾಡಿ. ಹಾಗೆಯೇ ಮುಂದೆ ಈ ಥರ ವೀಡಿಯೋಸು ಮತ್ತೆ ನಾನು ನಿಮಗೋಸ್ಕರ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಚೆನ್ನಾಗಿ ಅನಿಸ್ತು ಅಂದರೆ ವಿಡಿಯೋನ ಲೈಕ್ ಮಾಡಿ. ನಂದು ತಾವು ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ ನಾನು ಅದರಲ್ಲಿ ಜಾಸ್ತಿ ಇಂಟ್ರೆಸ್ಟ್ ಕೊಟ್ಟಿರಲಿಲ್ಲ, ಜಸ್ಟ್ ಟೈಮ್ ಸಿಕ್ಕಾಗ ರೀಲ್ಸ್ ಮಾಡ್ತಾಯಿದ್ದೆ ಅಷ್ಟೇ. ಬಟ್ ಅದಕ್ಕೆ ನನಗೆ ಫಾಲೋವರ್ಸ್ ಜಾಸ್ತಿ ಇಲ್ಲ. ತೌಸಂಡ್ ಫಾಲೋವರ್ಸ್ ಆದರು ಅಂತಂದರೆ ನಾನು ಹೇಗೆ ಗೇನ್ ಮಾಡ್ಬೋದು, ಹೇಗೆ ಸೆಟ್ಟಿಂಗ್ಸು ಎಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ವಿತ್ ಮೀ, ಓಕೆನಾ? ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್ ಎಲ್ರಿಗೂ.